ಕ್ಷೇತ್ರಕ್ಕೆ ಸಂಬಂಧಪಟ್ಟ ಹಾಗೆ ಮಡಿಕೇರಿ ಬ್ಲಾಕಿಗೆ ಸಂಬಂಧಪಟ್ಟ ಹಾಗೆ ಮಡಿಕೇರಿ ಬ್ಲಾಕ್ ಮತ್ತು ಮಡಿಕೇರಿ ನಗರದ ಸಭೆಯನ್ನು ನಿನ್ನೆ ನಾವು ನಡೆಸಿದ್ದೇವೆ. ಇವತ್ತು ಪೊನ್ನಂಪೇಟೆ ಮತ್ತು ವಿರಾಜಪೇಟೆ, ನಾಳೆ ಸೋಮವಾರಪೇಟೆ ಮತ್ತು ಕುಶಾಲನಗರ, ನಾಡ್ದು ನಾಪೋಕ್ಲು, ಹೀಗೆ ಕಾರ್ಯಕ್ರಮಗಳನ್ನು ಹಾಕ್ಕೊಂಡು ಬರ್ತಾ ಇದ್ದೇವೆ. ಭಾಳ ಮುಖ್ಯವಾಗಿ ಕಾಂಗ್ರೆಸ್ ಪಕ್ಷ ಪ್ರಚಾರದ ವೈಖರಿಯಲ್ಲಿ ಕೆಲಸ ಮಾಡದೆ ಹೋದರೆ ಬಿ ಜೆ ಪಿಯವರ ಪೊಳ್ಳು ಭರವಸೆಗಳು ಯಜಮಾನಿಕೆಗೆ ಬರ್ತದೆ. ಆ ಯಜಮಾನಿಕೆಯನ್ನು ಅಳಿಸಬೇಕಾದ್ರೆ ಕಾಂಗ್ರೆಸ್ ಪಕ್ಷ ವ್ಯಾಪಕವಾದ ಪ್ರಚಾರಗಳನ್ನು ಮತದಾರರ ಮುಂದೆ ಮಾಡಿಕೊಂಡು ಹೋದರೆ ಮಾತ್ರ ನಮ್ಮ ಪಕ್ಷದ ಬಗ್ಗೆ ನಮ್ಮ ಮತಗಳನ್ನು ಗಳಿಸ್ಕೊಳ್ಳಿಕ್ಕೆ ನಮ್ಮಿಂದ ಸಾಧ್ಯ ಆಗ್ತದೆ. ಹಾಗಾಗಿ ನಾನು ನಿನ್ನೆ ಸಭೆಯಲ್ಲೂ ಮಾತಾಡಿದ್ದೇನೆ, ಇವತ್ತು ಮಾತಾಡ್ತಾ ಇದ್ದೇನೆ. ಕಾಂಗ್ರೆಸ್ ಪಕ್ಷಕ್ಕೆ ಇವತ್ತು ನಿಜವಾದ ಯಜಮಾನರು ಯಾರು ಅಂದರೆ ಮತಗಟ್ಟೆ ಸಮಿತಿಯ ಅಧ್ಯಕ್ಷರು. ಯಾವಾಗ ಮತಗಟ್ಟೆ ಸಮಿತಿಯ ಅಧ್ಯಕ್ಷರು ನಮ್ಮ ಯಜಮಾನರಾಗ್ತಾರೆ, ಆ ಮತಗಟ್ಟೆ ಅವರ ಕೈಯಲ್ಲಿರ್ತದೆ. ಅಲ್ಲಿಯ ಬಿ ಎಲ್ ಒಗಳು, ಡೆಲಿಗೇಟ್ರುಗಳು, ಅಲ್ಲಿಯ ವಲಯ ಕಾಂಗ್ರೆಸ್ ಅಧ್ಯಕ್ಷರು ಮತ್ತು ಅಲ್ಲಿರ್ತಕ್ಕಂಥ ಜಿಲ್ಲಾ ತಾಲೂಕು ಪದಾಧಿಕಾರಿಗಳು, ಬೇರೆ ಬೇರೆ ಮುಂಚೂಣಿ ಘಟಕಗಳ ಅಧ್ಯಕ್ಷರು ಒಂದು ಕುಟುಂಬ ಒಂದು ಕೆಲಸ ಅಂತ ಮಾಡೋ ರೀತಿಯಲ್ಲಿ ಕೆಲಸ ಕೇಳಿದ್ರೆ ಆ ಫಲಿತಾಂಶವನ್ನು ನಮ್ಮ ಪರವಾಗಿ ತರಲಿಕ್ಕೆ ಸಾಧ್ಯ ಆಗ್ತದೆ. ಹಾಗಾಗಿ ನಾನು ಎಲ್ಲ ಮತಗಟ್ಟೆ ಸಮಿತಿಯ ಅಧ್ಯಕ್ಷರುಗಳನ್ನು, ಬಿ ಎಲ್ ಎಗಳನ್ನು, ಡೆಲಿಗೇಟ್ರುಗಳನ್ನು, ವಲಯ ಕಾಂಗ್ರೆಸ್ ಅಧ್ಯಕ್ಷರುಗಳನ್ನು ಹೇಳ್ತಾ ಇದ್ದೇನೆ, ನಿಮ್ಮ ವಲಯಕ್ಕೆ ನೀವೇ ಯಜಮಾನರು. ನೀವು ಏನು ಕಾಂಗ್ರೆಸ್ಸಿಗೆ ಮತವನ್ನು ತಂದು ಕೊಡ್ತೀರಿ, ಅದರಿಂದ ಒಂದು ಅಭ್ಯರ್ಥಿ ಗೆಲ್ಲಿಗೆ ಸಾಧ್ಯ ಆಗ್ತದೆ. ಇಲ್ಲಿ ಅಭ್ಯರ್ಥಿ ಮುಖ್ಯ ಅಲ್ಲ, ಕಾಂಗ್ರೆಸ್ ಮುಖ್ಯ. ಕಾಂಗ್ರೆಸ್ ನಾಳೆ ಅಧಿಕಾರಕ್ಕೆ ಬಂದರೆ, ಈ ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಅಭ್ಯರ್ಥಿ ಗೆದ್ದರೆ ಅದರ ಬಲ ಎ ಎಸ್ ಪೊನ್ನಣ್ಣನವರಿಗೆ ಬರ್ತದೆ, ನಿಮ್ಮ ಶಾಸಕರಿಗೆ ಬರ್ತದೆ, ಅವರ ಜನಪ್ರಿಯ ಕೆಲಸಗಳಿಗೆ ಬರ್ತದೆ, ಅವರ ಅಭಿವೃದ್ಧಿಪರ ಚಿಂತನೆಗಳಿಗೆ ಬರ್ತದೆ. ಹಾಗಾಗಿ ಲೋಕಸಭೆಗೆ ನಿಂತಂಥ ಅಭ್ಯರ್ಥಿ ಮುಖ್ಯ ಅಲ್ಲ ನಮಗೆ, ಲೋಕಸಭೆಗೆ ನಿಂತಿರ್ತಕ್ಕಂಥ ಕಾಂಗ್ರೆಸ್ಸಿನ ಅಭ್ಯರ್ಥಿಯನ್ನು ಗೆಲ್ಲಿಸ್ತಕ್ಕಂಥ ಜವಾಬ್ದಾರಿಯನ್ನು ನಾವೆಲ್ಲರೂ ಒಂದಿಷ್ಟು ಎಳ್ಳು ತಪ್ಪದೇ ಕೆಲಸ ಮಾಡುವಂಥ ಕೆಲಸ ಮಾಡಬೇಕಾಗ್ತದೆ. ಹಾಗಾಗಿ ಮನೆ ಮನೆಗೆ ಭೇಟಿ ಮಾಡ್ತಕ್ಕಂಥ ಕಾರ್ಯವನ್ನು ನಿಮ್ಮ ಮತಗಟ್ಟೆಯಲ್ಲಿ ನೀವು ಹಾಕ್ಕೊಳ್ಳಿ. ನೀವು ಪೊನ್ನಂಪೇಟೆಗೆ ಬರಬೇಕು, ಗೋಣಿಕೊಪ್ಪಕ್ಕೆ ಬರಬೇಕು, ಮತ್ತೊಂದು ಕೊಡಬೇಕು, ನಾವು ಕರೆಯೋದಿಲ್ಲ. ಸಿದ್ದರಾಮಯ್ಯನವರು ಮತ್ತು ಡಿ ಕೆ ಶಿವಕುಮಾರ್ರವರು ಪ್ರವಾಸವನ್ನು ರೂಢಿಸ್ಕೊಂಡು ಕೊಡಗಿಗೆ ಸದ್ಯದಲ್ಲೇ ಬರ್ತಾ ಇದ್ದಾರೆ. ಅದು ಎಲ್ಲೆಲ್ಲಿ ಕಾರ್ಯಕ್ರಮ ಮಾಡಬೇಕು ಅಂತ ಜಿಲ್ಲಾ ಅಧ್ಯಕ್ಷರು, ಹಿರಿಯ ನಾಯಕರು ಸೇರಿಕೊಂಡು ಆ ಕಾರ್ಯಕ್ರಮವನ್ನು ಮಾಡ್ತಾರೆ. ಹಾಗಾಗಿ ನಾನು ಹೇಳುವಂಥದ್ದು, ಇವತ್ತು ತೊಂಬತ್ತ ಏಳು ಮತಗಟ್ಟೆಗಳು ಪೊನ್ನಂಪೇಟೆ ಬ್ಲಾಕ್ ಕಾಂಗ್ರೆಸ್ಸಿಗೆ ಇದೆ. ಇದರಲ್ಲಿ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಇಪ್ಪತ್ತೆಂಟು ಸಾವಿರದ ನೂರ ಎಂಬತ್ತೇಳು ಮತಗಳು ನಮಗೆ ಬಂದಿತ್ತು. ಬಿ ಜೆ ಪಿಗೆ ಇಪ್ಪತ್ತೇಳು ಸಾವಿರದ ಏಳ್ನೂರ ಐದು ಮತಗಳು ಬಂದಿತ್ತು. ಇನ್ನಿತರರು ಒಂದು ಸಾವಿರದ ನೂರ ಇಪ್ಪತ್ನಾಲ್ಕು ಮತಗಳನ್ನು ಪಡ್ಕೊಂಡಿದ್ದರು. ಕಾಂಗ್ರೆಸ್ಸು ಒಂದು ಸಾವಿರದ ನಾನ್ನೂರ ಎಂಬತ್ತೆರಡು ಮತಗಳಲ್ಲಿ ಪೊನ್ನಂಪೇಟೆ ಬ್ಲಾಕ್ನಿಂದ ಬಹುಮತದಿಂದ ಆಯ್ಕೆಯಾಗಿ ಬಂತು. ಇಷ್ಟು ಮತ ಸಾಕಾ?
ಈ ಮತ ಸಾಲೋದಿಲ್ಲ. ಯಾಕೆಂದರೆ ಆಗ ನಾವು ಹೋಗಿದ್ದು ಬರೀ ಕೈಯಲ್ಲಿ, ನಮಗೆ ಶಾಸಕರು ಇರಲಿಲ್ಲ. ನಾವು ಡಿ ಕೆ ಶಿವಕುಮಾರ್ ಮತ್ತು ಸಿದ್ದರಾಮಯ್ಯನವರು ಸೈನ್ ಮಾಡಿ ಕೊಟ್ಟಿರ್ತಕ್ಕಂಥ ಗ್ಯಾರಂಟಿ ಕಾರ್ಡನ್ನು ಕೊಟ್ಟು, ಈ ಗ್ಯಾರಂಟಿಗಳನ್ನು ನಮ್ಮ ಸರ್ಕಾರ ಬಂದರೆ ಅನುಷ್ಠಾನ ಮಾಡ್ತೀವಿ, ನಮಗೆ ಆಶೀರ್ವಾದ ಮಾಡಿ ಅಂತ ನಾವು ಜನರನ್ನು ಕೇಳ್ದೋ. ಜನ ನಮಗೆ ಆಶೀರ್ವಾದ ಮಾಡಿದ್ರು. ಬಿ ಜೆ ಪಿಯವರು ಹೇಳಿದ್ರು ಅದು ಗ್ಯಾರಂಟಿ ಕಾರ್ಡ, ಅದು ಸುಳ್ಳು ಭರವಸೆ ಕಾರ್ಡು, ಜನತೆಗೆ ಮೋಸ ಮಾಡುವ ಕಾರ್ಡು, ಅದು ವಂಚನೆ ಮಾಡುವ ಕಾರ್ಡು, ಈ ಸರ್ಕಾರ ಅಧಿಕಾರಕ್ಕೂ ಬರೋಕ್ಕಿಲ್ಲ, ನಿಮಗೆ ಗ್ಯಾರಂಟಿಯನ್ನು ಕೊಡೋದಿಲ್ಲ ಅಂತ ಹೇಳಿದ್ರು. ಹೌದಲ್ಲ? ಆದರೆ ನಾವೇನು ಹೇಳಿದೋ, ನಾವು ಅಧಿಕಾರಕ್ಕೆ ಬಂದರೆ ಸಿದ್ದರಾಮಯ್ಯ ಶಿವಕುಮಾರ್ ಸೈನ್ ಮಾಡಿ ಕೊಟ್ಟಿರ್ತಕ್ಕಂಥ ಕಾರ್ಡನ್ನು ನಿಮ್ಮ ಕೈ ಕೊಡ್ತಾ ಇದ್ದೇವೆ, ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದರೆ ನಾವು ಇದನ್ನು ಕೊಟ್ಟೇ ಕೊಡ್ತೇವೆ ಅಂತ ಹೇಳ್ದೋ. ನಮ್ಮ ಸರ್ಕಾರ ನೂರ ಮೂವತ್ತೇಳು ಸ್ಥಾನಗಳನ್ನು ಗಳಿಸಿ ಇವತ್ತು ಬಹುಮತದಲ್ಲಿ ಅಧಿಕಾರಕ್ಕೆ ಬಂತು. ಬಂದ ಆರಂಭದಲ್ಲೇ ಮುಖ್ಯಮಂತ್ರಿಗಳು ಏನು ಅನುಷ್ಠಾನ ಮಾಡಬೇಕು ಅಂತ ಹೇಳೋ ಕಾರ್ಯಕ್ರಮಗಳಿದ್ದೋ ಅವೆಲ್ಲವನ್ನ ಚಾಚು ತಪ್ಪದೆ ಮಾಡಿದ್ರು. ಹಣಕಾಸಿನ ಪರಿಸ್ಥಿತಿಯನ್ನು ಹಿಂದಿನ ಸರ್ಕಾರ ಹೇಗೆ ಮಾಡಿ ಹೋಗಿದೆ, ಖಜಾನೆಯನ್ನು ಎಷ್ಟು ಖಾಲಿ ಮಾಡಿ ಹೋಗಿದೆ, ಅವೆಲ್ಲವನ್ನೂ ಇದ್ದರೂ ಕೂಡ ಜನತೆಗೆ ನುಡಿದಂತೆ ನಡೆದ ಸರ್ಕಾರ ಇದು. ನಾನು ನುಡಿದಂತೆ ನಡೆದ ಸರ್ಕಾರ ಆಗಿದ್ದರಿಂದ ಈ ಕಲ್ಯಾಣ ಕಾರ್ಯಕ್ರಮಗಳನ್ನು ಕೊಡಬೇಕು ಅಂತೇಳಿ ಇವತ್ತು ಕಲ್ಯಾಣ ಕಾರ್ಯಕ್ರಮನ ಅನುಷ್ಠಾನ ಮಾಡಿದೆ. ನೀವು ಯಾವ ಮನೆಗೆ ಹೋಗಿ ಎರಡು ಸಾವಿರ ರೂಪಾಯಿ ಮನೆಗೆ ಬರ್ತಾ ಇಲ್ವಾ? ಕಳೆದ ಬಾರಿ ನಾವು ಕೊಡ್ತೇವೆ ಅಂತ ಹೇಳಿದ್ದೀವಿ, ಈ ಬಾರಿ ಕೊಟ್ಟಾಗಿದೆ. ಮನೆಗೆ ಹೋಗುವಾಗ ನೀವು ಸಂತೋಷದಲ್ಲಿ ಹೇಳ್ತೀರ, ಅಮ್ಮ ನಾವು ಮನೆಗೆ ಬಂದಿದ್ದೇವೆ, ನಿಮಗೆ ಎರಡು ಸಾವಿರ ರೂಪಾಯಿ ಸಿಗ್ತಾ ಉಂಟಾ? ಸಿಗ್ತಾ ಇದೆ. ಅಮ್ಮ ಐದು ಕೆ ಜಿ ಅಕ್ಕಿ, ಐದು ಕೆ ಜಿ ಅಕ್ಕಿ ಹಣ ಸಿಗ್ತಾ ಉಂಟಾ? ಸಿಗ್ತಾ ಇದೆ. ಅಮ್ಮ ನೆಂಟರಿಷ್ಟರ ಮನೆಗೆ, ದೇವಸ್ಥಾನಕ್ಕೆ ಬಸ್ಸಿನಲ್ಲಿ ಹೋಗಿ ಬರ್ತಾ ಇದ್ದಾರೆ, ಉಚಿತವಾಗಿ ಹೋಗಿ ಬರ್ತಾ ಇದ್ದೇವೆ. ಆಮೇಲೆ ಉಚಿತ ವಿದ್ಯುತ್ತು ಎಂಟು ರೂಪಾಯಿ, ಹತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ ಬಿಲ್ ಈಗ, ಆಗ ಆರುನೂರು ರೂಪಾಯಿ, ಏಳ್ನೂರು ರೂಪಾಯಿ ಬಿಲ್ಲು, ಎಂಟುನೂರು ರೂಪಾಯಿ ಬಿಲ್ಲು, ಇಷ್ಟು ನಿಮಗೆ ಸೌಲಭ್ಯ ಕೊಟ್ಟಿಲ್ವಾ? ಪದವೀಧರರಾಗಿರ್ತಕ್ಕಂಥವ್ರಿಗೆ ಮೂರು ಸಾವಿರ ಕೊಡ್ತಾ ಇದ್ದೀವಲ್ಲ, ಡಿಪ್ಲೊಮಾ ಹೋಲ್ಡರ್ಗಳಿಗೆ ಒಂದೂವರೆ ಸಾವಿರ ಕೊಡ್ತಾ ಇದ್ದೀವಲ್ಲ, ಇಷ್ಟು ಕಾರ್ಯಕ್ರಮಗಳನ್ನು ಕೊಟ್ಟು ಈಗ ಮತ ಕೇಳಲಿಕ್ಕೆ ಹೋಗ್ತಾ ಇದ್ದೇವೆ. ಆಗ ಕೊಡದೇನೆ ಕೈ ಕ ಬರೀ ಕೈಯಲ್ಲಿ ಹೋಗಿ ಮತ ಕೇಳಿ ಜನ ಆಶೀರ್ವಾದ ಮಾಡಿದ್ರು. ಈಗ ಎಲ್ಲವನ್ನ ಕೊಟ್ಟು ನಾವು ಮನೆಗೆ ಹೋಗಿ ಮತ ಕೇಳ್ತಾ ಇದ್ದೇವೆ. ಮತದಾರರು ನಿಮ್ಮ ಪರವಾಗಿ ನಿಲ್ಲೋದಿಲ್ವಾ? ನಿಮಗೆ ಅದರ ಬಗ್ಗೆ ನಂಬಿಕೆ ಇಲ್ವಾ? ನಾನು ಹೇಳೋದೇನೆಂದರೆ, ಪೊನ್ನಣ್ಣನವರಿಗೆ ಪೊನ್ನಂಪೇಟೆ ಬ್ಲಾಕಲ್ಲಿ ಬಂದಿರತಕ್ಕಂಥ ಆ ಲೀಡಲ್ಲ, ಈ ಬಾರಿ ಪೊನ್ನಣ್ಣನವರ ನಾಯಕತ್ವದಲ್ಲಿ ಚುನಾವಣೆ ನಡೀತಾ ಇರೋದು. ಚೆನ್ನಾಗಿ ಮನಸ್ಸಲ್ಲಿಟ್ಕೊಳ್ಳಿ. ಕಳೆದ ಒಂಬತ್ತು ತಿಂಗಳಿನಿಂದ ಸುಮಾರು ಮುನ್ನೂರು ಕೋಟಿ ರೂಪಾಯಿ ಹಣವನ್ನು ಈ ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರಕ್ಕೆ ಮಾನ್ಯ ಪೊನ್ನಣ್ಣನವರು ತಂದು ಇಡೀ ಗ್ರಾಮಾಭಿವೃದ್ಧಿ ಕೆಲಸ ಮಾಡ್ತಾ ನಿಮ್ಮ ಕಣ್ಮುಂದೆ ನಡೀತಾ ಉಂಟಲ್ಲ. ಶಂಕುಸ್ಥಾಪನೆ ಆಗಿದೆ, ಉದ್ಘಾಟನೆ ಆಗಿದೆ, ರಸ್ತೆ ನಿರ್ಮಾಣ ಆಗಿದೆ, ಸೇತುವೆ, ಮೋರಿ, ಚರಂಡಿ, ಕುಡಿಯುವ ನೀರು, ವಿದ್ಯುತ್ಕರಣ ಎಲ್ಲ ಕೆಲಸಗಳು ಆಗ್ತಾ ಇಲ್ವಾ? ಎಷ್ಟೆಷ್ಟು ವಿವಾದದ ರಸ್ತೆಗಳಿದ್ದವು, ಅದನ್ನು ರಾಜಿ ಮಾಡಿಕೊಂಡಿದ್ದು ರಸ್ತೆ ವ್ಯವಸ್ಥೆಯನ್ನು ಕೊಡ್ತಾ ಇರಲಿಲ್ವಾ? ಎಲ್ಲ ಕೆಲಸಗಳು ಕಣ್ಣಿಗೆ ಕಾಣುವಾಗೆ ಇವತ್ತು ಆಗ್ತಾ ಇದೆ. ಹಿಂದಿನ ಬಿ ಜೆ ಪಿ ಸರ್ಕಾರದಾಗೆ ಪೊಳ್ಳು ಭರವಸೆಯನ್ನು ಕೊಡೋದು, ಸುಳ್ಳು ಅಪಪ್ರಚಾರ ಮಾಡೋದು, ಕೋಮುವಾದಿ ವಿಚಾರಗಳನ್ನು ಕೈಗೆತ್ತಿಕೊಳ್ಳೋದು, ಇದರಿಂದ ಅಭಿವೃದ್ಧಿ ಆಗಲಿಕ್ಕೆ ಸಾಧ್ಯ ಉಂಟಾ? ಜನ ಇವತ್ತು ಬಯಸೋದೇನು? ಒಳ್ಳೆಯ ಸರ್ಕಾರ ಬರಬೇಕು, ಜನಹಿತ ಕಾರ್ಯಕ್ರಮ ಮಾಡಬೇಕು, ಜನತೆಗೆ ಬೇಕಾದಂಥ ಪೂರಕ ಕೆಲಸಗಳನ್ನು ಮಾಡಬೇಕು ಅಂತೇಳಿ ಸರ್ಕಾರ ಅಧಿಕಾರಕ್ಕೆ ಬರೋದು. ಕಾಂಗ್ರೆಸ್ಸು ಈ ರಾಷ್ಟ್ರವನ್ನು ಅರವತ್ತೆರಡು ವರ್ಷಗಳಿಂದ ನಡೆಸ್ಕೊಂಡ್ಬಂದಿದೆ.
ಮೊನ್ನೆ ಮೊನ್ನೆ ಹುಟ್ಕೊಂಡ ಮೋದಿಯಿಂದ ದೇಶ ಕಟ್ಟಿದ್ದಲ್ಲ, ಮೊನ್ನೆ ಮೊನ್ನೆ ಹುಟ್ಕೊಂಡ ಬಿ ಜೆ ಪಿಯಿಂದ ದೇಶ ಕಟ್ಟಿದ್ದಲ್ಲ. ಅದನ್ನು ನಾವು ಜನರಿಗೆ ಹೇಳಬೇಕು. ಕಾಂಗ್ರೆಸ್ಸಿನ ಇತಿಹಾಸ ಎಲ್ಲಿಂದ? ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಸ್ವಾತಂತ್ರ್ಯ ಸಿಗಬೇಕಾದ್ರೆ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಆದಮೇಲೆ ಜವಾಹರ್ಲಾಲ್ ನೆಹರು ಅವರು ಪ್ರಧಾನಮಂತ್ರಿ ಆದಾಗ ಬಡತನ ಹೇಗಿತ್ತು, ನಿರುದ್ಯೋಗ ಸಮಸ್ಯೆಯಾಗಿತ್ತು, ಕೃಷಿಯಾಗಿತ್ತು, ಕೈಗಾರಿಕೆ ಆಗಿತ್ತು, ಆರೋಗ್ಯ ಆಗಿತ್ತು, ಶಿಕ್ಷಣ ಹೇಗಿತ್ತು, ಇವತ್ತು ಎಷ್ಟು ಬೆಳವಣಿಗೆ ಬೆಳವಣಿಗೆ ಆಗಿದೆ. ಕಾಂಗ್ರೆಸ್ಸಿನ ಕೊಡುಗೆ ಈ ದೇಶಕ್ಕೆ ದೊಡ್ಡ ಕೊಡುಗೆ. ಈ ದೇಶಕ್ಕಾಗಿ ಇಂದಿರಾ ಗಾಂಧಿ ಪ್ರಾಣ ತೆತ್ತರು, ಈ ದೇಶಕ್ಕಾಗಿ ರಾಜೀವ್ ಗಾಂಧಿ ಪ್ರಾಣ ತೆತ್ತರು. ಅಂಥ ಒಂದು ಕುಟುಂಬದಿಂದ ಬಂದಿರತಕ್ಕಂಥ ಕಾಂಗ್ರೆಸ್ ಪಕ್ಷದ ಬಗ್ಗೆ ಭಾಳ ಕೆಳಮಟ್ಟದಲ್ಲಿ ಮಾತಾಡ್ತಾರೆ. ಅದಕ್ಕೆ ಪ್ರಚಾರದ ವೈಖರಿಯನ್ನು ಕೈಗೆ ತಗೊಳ್ಳಿ. ನಮ್ಮ ಸರ್ಕಾರ ಮಾಡಿರ್ತಕ್ಕಂಥ ವಿಚಾರಗಳನ್ನು ಜನರ ಮುಂದೆ ನೀವು ಹೇಳ್ಕೊಳ್ತಕ್ಕಂಥದ್ದು ಇವತ್ತು ಭಾಳ ಮುಖ್ಯ. ಇವತ್ತು ನಡೆಯತಕ್ಕಂಥ ಈ ಚುನಾವಣೆ ಇದೆಯಲ್ಲ, ಇಂಡಿಯಾ ದೇಶದ ಮುಂದಿನ ಸರ್ಕಾರ ಯಾರ್ದು ಬರಬೇಕು ಅಂತ ಹೇಳ್ತಕ್ಕಂಥ ಚುನಾವಣೆ ಇದು. ಸಾಮಾನ್ಯ ಚುನಾವಣೆಯಲ್ಲ. ಮೋದಿ ಸರ್ಕಾರ ಮುಂದುವರಿಬೇಕಾ ಅಥವಾ ಕಾಂಗ್ರೆಸ್ಸಿನ ಒಕ್ಕೂಟದ ಸರ್ಕಾರ ಕೇಂದ್ರದಲ್ಲಿ ಬರಬೇಕಾ, ಆ ಥರದ ಚುನಾವಣೆ ಇದು. ಮೊನ್ನೆ ನಡೆದಿರ್ತಕ್ಕಂಥದ್ದು ವಿಧಾನಸಭಾ ಚುನಾವಣೆ ನಮ್ಮ ರಾಜ್ಯಕ್ಕೆ. ಇಡೀ ದೇಶವನ್ನು ಮುಂದಿನ ಐದು ವರ್ಷಗಳ ಕಾಲ ಯಾರು ಆಳಬೇಕು, ಯಾರ ಕೈಗೆ ಅಧಿಕಾರ ಕೊಡಬೇಕು, ಪ್ರಜಾಪ್ರಭುತ್ವವನ್ನು ಹೇಗೆ ಉಳಿಸಬೇಕು, ನಮ್ಮ ಸಂವಿಧಾನವನ್ನು ನಾವು ಹೇಗೆ ರಕ್ಷಣೆ ಮಾಡಿಕೊಳ್ಬೇಕು, ಎಲ್ಲದಕ್ಕೆ ತೊಂದರೆ ಕೊಡ್ತಾ ಇದ್ದಾರೆ ಈಗ ಬಿ ಜೆ ಪಿಯವರು. ಅವರ ನಾಯಕರುಗಳೇ ನ ಬಹಿರಂಗವಾಗಿ ಹೇಳಿ ಮಾಡ್ತಾರೆ, ಮುಂದಿನ ಬಾರಿ ಅಧಿಕಾರಕ್ಕೆ ಬಂದರೆ ನಾವು ಸೈ ಸಂವಿಧಾನವನ್ನು ಬದಲಾಯಿಸ್ತೀವಿ ಅಂತ ಹೇಳಿದ್ದಾರೆ. ಇದೆಲ್ಲ ಎಚ್ಚರಿಕೆಯ ಗಂಟೆಗಳು. ಮೋದಿ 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 ಅಂದರೆ ಮೋದಿಗಿಂತ ದೊಡ್ಡದಂಥ ನಾಯಕರು ದೇಶದಲ್ಲಿ ಆಳಿ ಹೋಗಿದ್ದಾರೆ. ಮನಮೋಹನ್ ಸಿಂಗ್ರು, ನರಸಿಂಹರಾಯರು, ಆಮೇಲೆ ಲಾಲ್ ಬಹದ್ದೂರ್ ಶಾಸ್ತ್ರಿಯವರು, ಇಂದಿರಾ ಗಾಂಧಿಯವರು, ನೆಹರೂರವರು, ಎಂತೆಂಥ ನಾಯಕರು ಆಳಿ ಹೋಗಿದ್ದಾರೆ ದೇಶವನ್ನು. ಅವರ ಇತಿಹಾಸ ಗತಕಾಲದ ಓದಿ ನೋಡಿ, ಇವರೇನು ಅವರೇನು ಅಂತ ಗೊತ್ತಾಗ್ತದೆ. ಹಾಗಾಗಿ ನಮ್ಮ ಕಾರ್ಯಕರ್ತರು ಮಾತಾಡಲಿಕ್ಕೆ ಪ್ರಾರಂಭ ಮಾಡಬೇಕು. ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರು ಹೇಗೆಂದರೆ ಮೌನದಲ್ಲೇ ಇದ್ದು ಬಿಡೋದು, ಏನಾದ್ರು ಹೇಳಿದ್ರೆ ಕೇಳ್ಕೊಂಡು ಮನೆಗೆ ಹೋಗ್ಬೋದು. ಆ ಥರದ ಕಾರ್ಯಕರ್ತರಾಗಬಾರ್ದು. ಸತ್ಯಾಂಶವನ್ನು ಪ್ರತಿಪಾದಿಸ್ಕೊಂಡು ಅವರು ಮಾಡ್ತಕ್ಕಂಥ ತಪ್ಪಿನ ಬಗ್ಗೆ ಅರಿವು ಮೂಡಿಸಿ ನಾವು ಜಾಗೃತಿ ಮಾಡಿ ಮನೆಗೆ ಹೋಗ್ಬೇಕು. ಅದು ಕಾಂಗ್ರೆಸ್ ಕಾರ್ಯಕರ್ತ ಅಂತ ನಾವು ಹೇಳೋದು. ಹಾಗಾಗಿ ಈ ಪ್ರಚಾರ ಸಮಿತಿಯ ಕೆಲಸವನ್ನು ಇವತ್ತು ನಾವು ಮಾಡ್ಕೊಂಡು ಹೋಗಬೇಕಾಗ್ತದೆ. ಅನೇಕ ಬಿ ಜೆ ಪಿಯವರು ಅಂತ ನಾನು ಕರಿತೇನೆ. ಆ ಥರ ಸುಳ್ಳು ಹೇಳಿಯೇ ಜನರನ್ನು ನಂಬಿಸಿ ಕೆಲಸವನ್ನು ಮಾಡಿದ್ದಾರೆ. ಇವತ್ತು ಗೃಹಲಕ್ಷ್ಮಿ ಯೋಜನೆ ಒಂದು ಲಕ್ಷದ ಎಪ್ಪತ್ತು ಸಾವಿರ ಜನರಿಗೆ ಕೊಡಗಿನಲ್ಲಿ ಆ ಫಲಾನುಭವಿಗಳಾಗಿದ್ದಾರೆ. ಇವತ್ತು ಇನ್ನೂ ಒಂದು ಎಪ್ಪತ್ತು ಸಾವಿರ ಫಲಾನುಭವಿಗಳು ಆಗಬೇಕು. ಆ ಕೆಲಸ ಮುಂದುವರಿತಾ ಇದೆ. ಅದಕ್ಕಾಗಿಯೇ ರಾಜ್ಯ ಸರ್ಕಾರ ಇವತ್ತು ಐದು ತಾಲೂಕುಗಳಲ್ಲಿ ಇವತ್ತು ಗ್ಯಾರಂಟಿ ಅನುಷ್ಠಾನ ಪ್ರಾಧಿಕಾರವನ್ನು ರಚನೆ ಮಾಡಿದೆ. ಅದಕ್ಕೆ ಒಬ್ಬರು ಅಧ್ಯಕ್ಷರನ್ನು ನೇಮಕ ಮಾಡಿದೆ. ಹದಿನೈದು ಮೆಂಬರ್ ಮೆಂಬರ್ಗಳನ್ನು ಮಾಡಿದ್ದಾರೆ. ಆ ಹದಿನೈದು ಮೆಂಬರ್ಗಳಿಗೂ ನಾನು ಮನವಿ ಮಾಡ್ತಾ ಇದ್ದೇನೆ, ಬ್ಲಾಕ್ ಅಧ್ಯಕ್ಷರ ಮೂಲಕ ಒಂದೊಂದು ಎರಡೆರಡು ಮತಗಟ್ಟೆಗೆ ಒಬ್ಬ ಅನುಷ್ಠಾನ ಸಮಿತಿ ಸದಸ್ಯರನ್ನು ಮೇಲುಸ್ತುವಾರಿಗೆ ಹಾಕಿ, ನಾಳೆ ಮನೆ ಮನೆಗೆ ಹೋಗಬೇಕಾದ್ರೆ ಅವರು ಬಾಯಿ ಬಿಚ್ಚಿ ಮಾತಾಡಬೇಕು. ಅನುಷ್ಠಾನ ಸಮಿತಿಯ ಸದಸ್ಯನಾಗಿ ನಾನು ಬಂದಿದ್ದೇನೆ, ಇಂತಿಂಥ ಕಾರ್ಯಕ್ರಮ ನಮ್ಮ ಸರ್ಕಾರ ಕೊಟ್ಟಿದೆ, ನಿಮಗೆ ತಲುಪಿದೆಯಾ, ನನಗೆ ತಲುಪಲಿಲ್ಲ ಅಂತ ಕೇಳೋ ಪಟ್ಟಿಯನ್ನು ಮಾಡ್ಕೊಳ್ಬೇಕು. ಬರೀ ವೋಟರ್ I D card ಮತ್ತು ಅವ್ರ ಫೋನ್ ನಂಬರು, ಹೆಸರು ತಂದರೆ ಸಾಕು. ಅದನ್ನು ಪ್ರಾಧಿಕಾರದಿಂದ ನೇರವಾಗಿ ಅವರಿಗೆ ಮಾಡಿಕೊಡ್ತಕ್ಕಂಥ ಕೆಲಸ ಈ ಚುನಾವಣೆ ಕಳೆದ ಮೇಲೆ ಆಗ್ತದೆ. ಅದನ್ನು ದಯವಿಟ್ಟು ತಾವು ಮಾಡಬೇಕು ಅಂತ ಹೇಳ್ತಕ್ಕಂಥದ್ದು ಒಂದು ಕಡೆ. ಇನ್ನೊಂದು ಕಡೆ ಕಡೆ ನೋಡಿ, ಇದು ಒಕ್ಕೂಟದ ಸರ್ಕಾರ ಭಾರತ.
ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಸಂವಿಧಾನಬದ್ಧವಾಗಿರ್ತಕ್ಕಂಥ ಒಕ್ಕೂಟದ ಸರ್ಕಾರ ನಮ್ಮ ತೆರಿಗೆ ಹಣವನ್ನು, ನಮ್ಮ ಪಾಲನ್ನು ನಮಗೆ ಕೊಡಿ ಅಂತ ಕೇಳಿದ್ರು ಕೂಡ ಇನ್ನೂ ಕೊಡಲಿಲ್ಲ. ನಮ್ಮ ಸರ್ಕಾರದ ಮಂತ್ರಿಗಳು ಹೋಗಿ ಕೇಳಿದ್ರು ಕೊಡಲಿಲ್ಲ. ಮುಖ್ಯಮಂತ್ರಿಗಳೇ ಹೋಗಿ ಪ್ರಧಾನಮಂತ್ರಿಗಳನ್ನೇ ಭೇಟಿಯಾದರೂ ಕೊಡಲಿಲ್ಲ. ಕೊನೆಗೆ ವಿಧಿ ಇಲ್ಲದೆ ಇಡೀ ಸರ್ಕಾರವೇ ಹೋಗಿ ಧರಣಿ ಕೂರ್ತು, ಆದರೂ ಕೊಡಲಿಲ್ಲ. ಅಭಿವೃದ್ಧಿ ಯಾಕೆ ತಾರತಮ್ಯ ಮಾಡ್ತೀರಿ? ಅಭಿವೃದ್ಧಿ ಯಾಕೆ ತಾರತಮ್ಯ ಮಾಡ್ತೀರಿ? ಅಭಿವೃದ್ಧಿ ಯಾಕೆ ಮಲತಾಯಿ ಧೋರಣೆನ ಅನುಸರಿಸ್ತೀರಿ? ನಮ್ಮ ದುಡ್ಡನ್ನು ನಾವು ಕೇಳ್ತಾ ಇರೋದು. ಕರ್ನಾಟಕ ರಾಜ್ಯದ ಜನ ಕೊಟ್ಟಿರ್ತಕ್ಕಂಥ ತೆರಿಗೆ ಹಣವನ್ನು ಅದರ ಪಾಲು ನಮ್ಗೆ ಏನು ಕೊಡಬೇಕು, ಅದನ್ನು ನಮಗೆ ಕೊಡಿ ಅಂತ ನಾವು ಕೇಳ್ತಾ ಇದ್ದೇವೆ, ನಿಮ್ಮಿಂದ ಕೊಡಿ ಅಂತಂದರೆ. ಆದರೆ ಹಿಂದಿ ರಾಜ್ಯಗಳಿಗೆ ಅದನ್ನು ಹೋಗ್ತಾ ಇದೆ, ದಕ್ಷಿಣ ಭಾರತಕ್ಕೆ ಅದು ಬರ್ತಾ ಇಲ್ಲ. ತಮಿಳುನಾಡಿನ ಡಿ ಎಂ ಕೆ ಸರ್ಕಾರ, ಕೇರಳದ ಎಡ ಸರ್ಕಾರ, ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ಇವತ್ತು ಸುಪ್ರೀಂ ಕೋರ್ಟಲ್ಲಿ ಇವತ್ತು ವಿವಾದವನ್ನು ದಾಖಲು ಮಾಡಿದ್ದಾರೆ. ಹಣವನ್ನು ಯಾಕೆ ಕೊಡ್ತಾ ಇಲ್ಲ, ನಮಗೆ ಹಣ ಕೊಡಬೇಕು ಅಂತ ಆದೇಶ ಮಾಡಬೇಕು ಅಂತ ಕೇಳಿದ್ದಾರೆ. ಈ ಮಟ್ಟಕ್ಕೆ ಹೋಗಬಾರ್ದು. ರಾಜ್ಯಪಾಲರುಗಳು ಕೂಡ ಮಿತಿ ಮೀರಿ ಹೋಗಿರ್ತಕ್ಕಂಥ ಅನೇಕ ಘಟನೆಗಳು ನಮ್ಮ ರಾಷ್ಟ್ರದಲ್ಲಿ ನಡೆದಿರ್ತಕ್ಕಂಥ ನಾವು ನೋಡ್ತಾ ಇದ್ದೇವೆ. ಸಂವಿಧಾನದ ಬಗ್ಗೆ ಗೌರವ ಇಲ್ಲ. ಆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ರಾಷ್ಟ್ರಕ್ಕಾಗಿ ಕೊಟ್ಟು ಹೋಗಿರ್ತಕ್ಕಂಥ ಸಂವಿಧಾನ ಇದೆ, ಅದು ಈ ದೇಶವನ್ನು ಇಲ್ಲಿವರೆಗೆ ಏನು ಮುನ್ನಡೆಸ್ಕೊಂಡು ಹೋಗ್ತಾ ಇದೆ, ಅದನ್ನು ಕಾಪಾಡಬೇಕಾದಂಥ ಕರ್ತವ್ಯ ಭಾರತೀಯರಾದ ನಮ್ಮೆಲ್ಲರ ಕರ್ತವ್ಯ ಆಗಿರ್ತದೆ. ಅಂಥ ಕೆಲಸ ಕಾರ್ಯಗಳು ಇವತ್ತು ಆಗ್ತಾ ಇಲ್ಲ, ಏನಾದ್ರು ಬದಲಾವಣೆ ಆಗ್ತಕ್ಕಂಥ ರೀತಿಯಲ್ಲಿ ಆಗ್ತಾ ಇದೆ ಅಂತ ಹೇಳ್ತಕ್ಕಂಥದ್ದು ಭಾಳ ಮುಖ್ಯ ಆಗ್ತಾ ಇದೆ. ಹಾಗಾಗಿ ಕೇಂದ್ರದಲ್ಲಿ ಕಾಂಗ್ರೆಸ್ ಒಕ್ಕೂಟದ ಸರ್ಕಾರ ಅಧಿಕಾರಕ್ಕೆ ಬಂದರೆ ಇಪ್ಪತ್ತೈದು ಪ್ರಣಾಳಿಕೆಗಳನ್ನು ನಿನ್ನೆ ಬಿಡುಗಡೆ ಮಾಡಿದ್ದಾರೆ. ಇಪ್ಪತ್ತೈದು ಪ್ರಣಾಳಿಕೆಗಳನ್ನು ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದರೆ ನಾವು ಅನುಷ್ಠಾನ ಮಾಡ್ತೀವಿ ಪ್ರಣಾಳಿಕೆ ಮಾಡಿದ್ದಾರೆ. ಆದರೆ ಭಾಳ ಮುಖ್ಯವಾಗಿ ಐದು ಪ್ರಣಾಳಿಕೆಗಳನ್ನು ತೋರಿಸಿದ್ದಾರೆ. ಒಂದು ಯುವ ನ್ಯಾಯ, ಪ್ರತಿಯೊಬ್ಬ ವಿದ್ಯಾವಂತನಿಗೆ ವರ್ಷಕ್ಕೆ ಒಂದು ಲಕ್ಷ ವೇತನವನ್ನು ಕೊಡ್ತಕ್ಕಂಥ ಒಂದು ತೀರ್ಮಾನ ತಗೊಂಡಿದ್ದಾರೆ ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದರೆ. ಎರಡನೇದು ಪಾಲುದಾರಿಕೆ ನ್ಯಾಯ, ಸಾಮಾಜಿಕ ಮತ್ತು ಆರ್ಥಿಕ ಸಮಾನತೆಯನ್ನು ಖಚಿತಪಡಿಸಲಿಕ್ಕೆ ರಾಷ್ಟ್ರವ್ಯಾಪ್ತಿ ಜನಗಣತಿ ಮಾಡ್ತೀವಿ ಅಂತ ಏನು ರಾಹುಲ್ ಗಾಂಧಿ ಅವರು ಹೇಳ್ಕೊಂಡು ಬಂದಿದ್ದರು ಅವರ ಪಾದಯಾತ್ರೆ ಸಂದರ್ಭದಲ್ಲಿ, ಅದನ್ನು ಅನುಷ್ಠಾನ ಮಾಡ್ತೇವೆ ಅಂತ ಇವತ್ತು ಹೇಳಿದ್ದಾರೆ. ಮಹಿಳಾ ನ್ಯಾಯ, ಮಹಾಲಕ್ಷ್ಮಿ ಯೋಜನೆಯಂತೆ ಪ್ರತಿ ಬಡ ಕುಟುಂಬದ ಒಂದು ಮಹಿಳೆಗೆ ವರ್ಷಕ್ಕೆ ಒಂದು ಲಕ್ಷ ವಿತರಣೆ ಮಾಡ್ತೀವಿ ಅಂತ ನಾವು ಗ್ಯಾರಂಟಿ ಕಾರ್ಡನ್ನು ಇವತ್ತು ತರ್ತಾ ಇದ್ದೇವೆ. ಮತ್ತೊಂದು ಶ್ರಮಿಕ ನ್ಯಾಯ, ಇವತ್ತು ನರೇಗಾ ಯೋಜನೆಯಲ್ಲಿ ಕೆಲಸ ಮಾಡುವವರಿಗೆ ಕೊಡ್ಸಕ್ಕಂಥ ಕೂಲಿ ಭಾರಿ ಕಡಿಮೆ ಇದೆ ಅಂತ ಹೇಳ್ತಕ್ಕಂಥದ್ದನ್ನು ಹೇಳ್ತಾ ಬಂದರು, ಬಿ ಜೆ ಪಿಯವರು ಮಾಡಲಿಲ್ಲ. ಇವತ್ತು ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದರೆ ನಾನ್ನೂರು ರೂಪಾಯಿ ವೇತನವನ್ನು ಕೊಡ್ತೇವೆ ಅಂತ ಪ್ರಣಾಳಿಕೆಯಲ್ಲಿ ಇವತ್ತು ನಾವು ಹೇಳಿದ್ದೇವೆ. ರೈತರ ಸಾಲ ಮನ್ನಾ ಮಾಡ್ತೇವೆ ಅಂತ ಹೇಳಿದ್ದಾರೆ. ಸ್ವಾಮಿನಾಥನ್ ಆಯೋಗದ ಸೂತ್ರದ ಪ್ರಕಾರ ಎಂ ಎಸ್ ಪಿಗೆ ಕಾನೂನು ಘಟಕವನ್ನು ಈಗ ರೈತರು ಇಡೀ ದೇಶದಲ್ಲಿ ಹೋರಾಟ ಮಾಡ್ತಾ ಇದ್ದಾರೆ. ಆ ಹೋರಾಟಕ್ಕೆ ಸರಿಯಾಗಿ ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದರೆ ನಾವು ಪ್ರತಿಸ್ಪಂದನ ಮಾಡ್ತೀವಿ ಅಂತ ರಾಹುಲ್ ಗಾಂಧಿಯವರ ಹೇಳಿಕೆಯನ್ನು ಕೊಟ್ಟಿದ್ದರು. ಬಹುಶಃ ಅದನ್ನು ಕೂಡ ಅನುಷ್ಠಾನಕ್ಕೆ ಮಾಡ್ತೇವೆ ಅಂತ. ಇದು ಐದು ಗ್ಯಾರಂಟಿಗಳು ಕೇಂದ್ರ ಕೊಟ್ಟಿರ್ತಕ್ಕಂಥದ್ದು. ಇಪ್ಪತ್ತು ಅಂಶದ ಕಾರ್ಯಕ್ರಮ ಅದರೊಟ್ಟಿಗಿದೆ. ಈ ಬಾರಿ ನೀವು ಮನೆ ಮನೆಗೆ ಹೋಗುವಾಗ ಕರ್ನಾಟಕ ಸರ್ಕಾರದ ಐದು ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಆಗಿರ್ತಕ್ಕಂಥ ಕಾರ್ಡನ್ನು ಕೊಡಬೇಕು. ಅದರ ಹಿಂಬದಿಯಲ್ಲಿ ಕೇಂದ್ರ ಸರ್ಕಾರ ಚುನಾವಣಾ ಪ್ರಣಾಳಿಕೆಯಾಗಿ ಯಾವ ಒಂದು ಪ್ರಣಾಳಿಕೆಯನ್ನು ಬಿಡುಗಡೆ ಮಾಡಿದೆ ಅದನ್ನು ಕೂಡ ಮತದಾರರಿಗೆ ಕೊಡಬೇಕು. ದಯವಿಟ್ಟು ನಾನು ಮಹಿಳೆಯರನ್ನ, ನನ್ನ ಸಹೋದರಿಯರನ್ನು ಕೈ ಮುಗಿದು ಕೇಳ್ಕೊಳ್ತೇನೆ, ನೀವು ಹೆಚ್ಚು ತಂಡ ಕಟ್ಟಿ, ನಿಮ್ಮ ಮಾತಿಗೆ ಮನೆ ಮನೆಯಲ್ಲಿ ಇವತ್ತು ಗೌರವ ಇದೆ. ಒಂದೊಂದು ವಲಯಕ್ಕೆ ಹತ್ತತ್ತು ಮಂದಿ ಮಹಿಳೆಯರ ತಂಡವನ್ನು ಕಟ್ಕೊಂಡು ಈ ಪ್ರಚಾರದ ಟೈಮಲ್ಲಿ ಅವರು ಇಳಿದುಕೊಂಡ್ರೆ ಮಹಿಳೆಯರ ಮತಗಳನ್ನು ಹೆಚ್ಚು ಪ್ರಮಾಣದಲ್ಲಿ ತರಲಿಕ್ಕೆ ಸಾಧ್ಯ ಆಗ್ತದೆ. ನನ್ನ ಮುಂದೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಕೂಡ ಕೂತ್ಕೊಂಡು ತಲೆ ಅಲ್ಲಾಡಿಸ್ತಿದ್ದಾರೆ, ಮಾಡ್ತೀನಿ ಅಂತ. ಆ ಥರ ಕೆಲಸ ಕಾರ್ಯಗಳು ಇನ್ನು ಮುಂದಕ್ಕೆ ಆಗಬೇಕು ಅಂತ ಹೇಳ್ತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ಕೇಂದ್ರದಲ್ಲಿ ಹತ್ತು ವರ್ಷದಲ್ಲಿದ್ದ ಬಿ ಜೆ ಪಿ ಸರ್ಕಾರ ಲೋಕ್ಪಾಲ್ ಮಸೂದೆ ಬಂದಿದೆ. ನಾವು ಲೋಕಾಯುಕ್ತವನ್ನು ಕರ್ನಾಟಕದಲ್ಲಿ ತಂದಿದ್ದೀವಿ. ದೇಶದಲ್ಲಿ ಲೋಕ್ಪಾಲ್ ಮಸೂದೆ ತರ್ತೀನಿ ಅಂತೇಳಿ ಹತ್ತು ವರ್ಷ ಆದಾದರೂ ಮೋದಿಯವರು ಅದನ್ನು ಜಾರಿಗೆ ತಂದಿಲ್ಲ. ಚುನಾವಣೆಗೆ ಕಳ್ಳ ಹಣ ಸಂಪಾದಿಸ್ತಕ್ಕಂಥ ಬಾಂಡ್ಗಳ ಮೂಲಕ ಲಕ್ಷ ಕೋಟಿ ಹಣ ಲೂಟಿ ಮಾಡಿದ್ದಾರೆ. ಹದಿನೈದು ಲಕ್ಷ ಕಪ್ಪು ಹಣವನ್ನು ಭಾರತಕ್ಕೆ ತಂದು ಕೊಡ್ತೇವೆ ಪ್ರತಿಯೊಬ್ಬರಿಗೆ ಅಂತೇಳಿ ಹೇಳಿದ್ರು, ಅದು ಕೊಡಲಿಲ್ಲ. ನಮ್ಮ ಬಾಯಿ ಬಿಚ್ಚಬೇಕು ಈಗ ಎಲ್ಲರೂ. ನಾವು ನಾವು ಬಾಯಿ ಬಿಚ್ಚಿ ಕುತ್ಕೊಳ್ಳೋ ಟೈಮಲ್ಲ ಈಗ. ಈಗ ಎಲ್ಲವನ್ನ ಸರಿಯಾಗಿ ಮಾತಾಡ್ಕೊಂಡು ಹೋಗ್ತಕ್ಕಂಥ ಸಮಯ ಈಗ. ಹಾಗಾಗಿ ಒಂದು ವರ್ಷಕ್ಕೆ ಎರಡು ಕೋಟಿ ನಿರುದ್ಯೋಗಿಗಳಿಗೆ ಉದ್ಯೋಗ ಕೊಡ್ತೀವಿ ಅಂತ ಹೇಳಿದ್ರು. ಹತ್ತು ವರ್ಷದಲ್ಲಿ ಇಪ್ಪತ್ತು ಕೋಟಿ ಜನರಿಗೆ ಉದ್ಯೋಗನೂ ಕೊಡಲಿಲ್ಲ. ಬರೀ ಸುಳ್ಳಿನ ಪ್ರಚಾರಗಳನ್ನು ಮಾಡಿಕೊಂಡೇ ಬಂದಿದೆ. ಹಾಗಾಗಿ ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದರೆ ದೇಶದ ಎಲ್ಲ ಪ್ರಜೆಗಳಿಗೆ ಇಪ್ಪತ್ತೈದು ಲಕ್ಷದ ಆರೋಗ್ಯ ವಿಮೆಯನ್ನು ತರ್ತೇವೆ. ಯಾವ ಅಗ್ನಿಪಥ್ ಯೋಜನೆಯನ್ನು ತಂದಿದ್ದಾರೆ, ನಾಲ್ಕು ವರ್ಷ ಆದಮೇಲೆ ಸೈನ್ಯದಿಂದ ಹೊರಗೆ ಆಗ್ತಾ ಇದ್ದಾರೆ, ಎಲ್ಲ ನಿರುದ್ಯೋಗಿಗಳಾಗ್ತಿದ್ದಾರೆ. ಅಂಥ ಅಗ್ನಿಪಥ್ ಕಾರ್ಯಕ್ರಮ ಬೇಡ ಅಂತ ಹೇಳ್ತೀನಿ ನಮ್ಮ ಸರ್ಕಾರ ತೀರ್ಮಾನವನ್ನು ತಗೊಂಡಿದೆ. ಹಾಗಾಗಿ ನಾನು ಹೆಚ್ಚು ಮಾತಾಡಲಿಕ್ಕೆ ಹೋಗೋದಿಲ್ಲ. ಇವತ್ತು ಕೇಂದ್ರದಲ್ಲಿ ಇರ್ತಕ್ಕಂಥ ಸರ್ವಾಧಿಕಾರಿ ನೀತಿಯ ಸರ್ಕಾರ, ಸಂವಿಧಾನಕ್ಕೆ ವಿರೋಧ ಆಗಿರ್ತಕ್ಕಂಥ ಸರ್ಕಾರ, ಕೋಮುವಾದಿ ಸರ್ಕಾರ, ಭ್ರಷ್ಟಾಚಾರ ಸರ್ಕಾರ, ಈ ಬಾಂಡ್ಗಳ ಮೂಲಕ ಹಣ ಸಂಗ್ರಹ ಮಾಡಿರ್ತಕ್ಕಂಥದ್ದು ಇವತ್ತೆಲ್ಲ ಪೇಪರ್ಗಳಲ್ಲಿ ಬರ್ತಾ ಇದೆ. ಬಿ ಜೆ ಪಿ ಅಗ್ರಮಾನ್ಯ ಸ್ಥಾನವನ್ನು ಪಡೆದಿದೆ. ಕೆಲಸ ಮಾಡಲಿಕ್ಕೆ ಮೊದಲೇ ಮಾತುಗಾರಿಕೆ, ಕೆಲಸ ಮಾತಾದ ಮೇಲೆ ಉಪಾಚಾರ, ಈ ಥರ ದೇಶವನ್ನು ಲೂಟ್ ಮಾಡ್ತಕ್ಕಂಥ ಕೆಲಸವನ್ನು ಬಿ ಜೆ ಪಿ ಮಾಡ್ಕೊಂಡು ಬರ್ತಕ್ಕಂಥದ್ದನ್ನು ನಾವು ತಡಿಬೇಕಾದರೆ ಈ ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಅಭ್ಯರ್ಥಿಯಾಗಿರ್ತಕ್ಕಂಥ ಲಕ್ಷ್ಮಣ್ ಗೌಡ್ರನ್ನು ನಾವೆಲ್ಲ ಒಂದೇ ಮನಸ್ಸಿಂದ ಕಾಂಗ್ರೆಸ್ಸಿನ ಅಭ್ಯರ್ಥಿಯಾಗಿ ನಿಂತರೂ ಕೂಡ ಕಾಂಗ್ರೆಸ್ ಪಕ್ಷ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬರಬೇಕು. ನಾಯಕತ್ವ ಪೊನ್ನಣ್ಣನವರ ನಾಯಕತ್ವದ ಈ ಕ್ಷೇತ್ರದಲ್ಲಿ ಅತಿ ಹೆಚ್ಚು ಕಾಂಗ್ರೆಸ್ಸಿಗೆ ಮತವನ್ನು ತಲುಪಿಸ್ತಕ್ಕಂಥ ಕೆಲಸ ಮಾಡಬೇಕು ಅಂತ ತಮ್ಮನ್ನೆಲ್ಲ ಕೇಳಿಕೊಂಡು ತಮಗೆಲ್ಲರಿಗೂ ಭಗವಂತ ಒಳ್ಳೆಯದನ್ನು ಮಾಡಲಿ ಅಂತ ಶುಭ ಹಾರೈಸಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ನಾನು ನಿಮ್ಮ ಜಗದೀಶ್, Kodagu Dwani digital ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.